ಬಾಗಲಕೋಟೆ ಜಿಲ್ಲೆ ವಿಶಾಲMRN ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಜಮಖಂಡಿಯ ಎಂಟನೇ ಶಾಖೆ ಹುನಗುಂದದ ಉದ್ಘಾಟನಾ ಸಮಾರಂಭವು ದಿನಾಂಕ ಆಗಸ್ಟ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಂದು ಅಪರಾಹ್ನ ಹನ್ನೆರಡು ಗಂಟೆಗೆ ಹುನಗುಂದ ಪಟ್ಟಣದ ಕಡಪಟ್ಟಿ ವಾಣಿಜ್ಯ ಸಂಕೀರ್ಣದ ಮೇಲ್ಮಹಡಿ ಕಟ್ಟಡದಲ್ಲಿ ಶ್ರೀಶಂಕರಾಜೇಂದ್ರ ಮಹಾಸ್ವಾಮಿಗಳು ಮತ್ತು ಶ್ರೀಕೈಲಾಸಲಿಂಗ ಶಿವಾಚಾರ್ಯರರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರ ನೇತೃತ್ವದಲ್ಲಿ ಹಾಗೂ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಹನಮಂತಾರ್ ನಿರಾಣಿರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಹುನಗುಂದ ಶಾಖೆ ಸಲಹಾ ಸಮಿತಿ ಸದಸ್ಯರಾದ ಎಸ್ಎನ್ ನಿಂಗನಗೌಡರ, ವೀರೇಶುಂಡೋಡಿರು ತಮ್ಮ ಸಲಹೆ ಪರ ಹಾಗೂ ಹುನಗುಂದ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಭಾಗ್ಯಶ್ರೀ ರೇವಡಿರು, ಹಿರಿಯ ಮುಖಂಡರಾದ ಎಲ್ಎಂ ಪಾಟೀಲರು ಅತಿಥಿಗಳ ಪರ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಹನುಮಂತ ನಿರಾಣಿಯರು ಅಧ್ಯಕ್ಷೀಯ ಪರ ಹಾಗೂ ಶ್ರೀಗಳು ತಮ್ಮಾಶೀರ್ವಚನ ಪರ ಮಾತನಾಡಿ, ನಿರಾಣಿಯ ವಿಭಕ್ತ ಕುಟುಂಬದ ನಾಲ್ಕು ಸಹೋದರ ದೇಹಗಳು ಬೇರೆಯಾಗಿದ್ದರೂ ಸಹ ಮನಸ್ಸೊಂದಿನಿಂದ ಕಬ್ಬಿನುದ್ದಿಮೆಯೊಂದಿಗೆ ಪ್ರಸ್ತುತ ಹಣಕಾಸಿನ ರಂಗದಲ್ಲಿ ವಿಶಾಲMRN ಸಂಘವು ಏಪ್ರಿಲ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದು ರಂದು ನೋಂದಣಿಗೊಂಡು ಐದು ವರ್ಷಗಳು ಪೂರೈಸಿ ಜಮಖಂಡಿ, ಐಗಳಿ, ಬೆಳಗಾವಿ, ಗುಳೇದಗುಡ್ಡ, ಬಾಗಲಕೋಟೆ, ಹೊಸೂರ, ರಾಯಭಾಗ, ಹುನಗುಂದದ ಎಂಟು ಶಾಖೆಗಳವರೆಗೂ ಆಧುನಿಕ ಆರ್ಟಿಜಿಎಸ್, ನೆಟ್ ಬ್ಯಾಂಕಿಂಗ್ ಮೂಲಸೌಕರ್ಯದಿಂದ ತನ್ನ ಜಾಲ ವಿಸ್ತರಿಸಿಕೊಂಡು ರಾಜ್ಯದಾದ್ಯಂತ ತನ್ನ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸುವ ಯೋಜನೆ ಹಾಕಿಕೊಂಡು ಬರುವ ದಿನಗಳಲ್ಲಿ ಇಪ್ಪತ್ತೈದು ಶಾಖೆಗಳನ್ನು ಸ್ಥಾಪಿಸಿ ಐನೂರು ಕೋಟಿ ರೂಪಾಯಿಗಳು ಸಂಗ್ರಹಿಸುವ ಗುರಿ ಹೊಂದಿದ್ದರ ಬಗ್ಗೆ ಪ್ರಸ್ತಾಪಿಸಿದರು. ನಂತರ ಪ್ರಸ್ತುತ ಸಹಕಾರಿಯ ಆರ್ಥಿಕಾಂಶಗಳು ಆಗಸ್ಟ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದ್ದಂತೆ ಅಂಕಿಅಂಶಗಳ ಪ್ರಕಾರ ಒಟ್ಟು ಒಂದು ಸಾವಿರದ ನಲವತ್ತು ಸದಸ್ಯರು ಹಾಗೂ ಐದು ಸಾವಿರದ ಮೂವತ್ತೇಳು ಸಹಸದಸ್ಯರು ಸೇರಿ ಒಟ್ಟು ಆರು ಸಾವಿರದ ಎಪ್ಪತ್ತೇಳು ಸದಸ್ಯರು ಹಾಗೂ ಎರಡು ಪಾಯಿಂಟ್ ಮೂವತ್ತೆಂಟು ಕೋಟಿ ಷೇರು ಬಂಡವಾಳ ಹಾಗೂ ಅರವತ್ನಾಲ್ಕು ಪಾಯಿಂಟ್ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿಗಳಷ್ಟು ಮೀಸಲು ನಿಧಿ ಹಾಗೂ ಇನ್ನೂರ ಎರಡು ಪಾಯಿಂಟ್ ಎಪ್ಪತ್ತು ಕೋಟಿ ಒಟ್ಟು ಠೇವಣಿ ಹಾಗೂ ನೂರ ಒಂಬತ್ತು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ಸಾಲ ನೀಡಿಕೆ ಹಾಗೂ ತೊಂಬತ್ತೊಂಬತ್ತು ಪಾಯಿಂಟ್ ಐವತ್ತೆಂಟು ಕೋಟಿ ಹೂಡಿಕೆ ಹಾಗೂ ಎರಡು ಸಾವಿರದ ನಲವತ್ತೈದು ಕೋಟಿ ಜಮಾ ಖರ್ಚಿನ ವ್ಯವಹಾರ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿಗೆ ಸಂಘವು ಒಂದು ಪಾಯಿಂಟ್ ಇಪ್ಪತ್ತಾರು ಕೋಟಿ ಲಾಭಗಳಿಕೆಯೊಂದಿಗೆ ಗ್ರಾಹಕರಿಗೆ ಪ್ರತಿಶತ ಇಪ್ಪತ್ತೈದರಷ್ಟು ಡಿವಿಡೆಂಡ್ ಘೋಷಣೆವರೆಗಿನ ಅಂಕಿಅಂಶಗಳನ್ನು ಪ್ರಸ್ತಾಪಿಸಿದರು. ನಂತರ ಕಳೆದ ಹದಿನೈದು ವರ್ಷಗಳಲ್ಲಿ ವಿಜಯನಿರಾಣಿ ಸೌಹಾರ್ದ ಪತ್ತಿನ ಸಹಕಾರ ಸಂಘವು ಸಹ ರಾಜ್ಯಾದಾದ್ಯಂತ ಎಪ್ಪತ್ತೈದು ಶಾಖೆ ಹಾಗೂ ನಲವತ್ತೈದರಿಂದ ನಲವತ್ತಾರು ಸಾವಿರ ಕೋಟಿ ವಹಿವಾಟು, ಹದಿನಾಲ್ಕು ಕೋಟಿ ಲಾಭ ಪಡೆದ ಅಂಕಿಅಂಶಗಳನ್ನು ಪ್ರಸ್ತಾಪಿಸಿದರು.
ನಂತರ ನಿರಾಣಿ ಸಮೂಹ ಉದ್ಯೋಗವನ್ನಾಗಿಸಿಕೊಂಡು ರೈತರಿಗೆ ಸಾಧನ ಸಲಕರಣೆ ಪೂರೈಕೆಗೆ ಪ್ರಜ್ವಲ್ ಕೋಆಪರೇಟಿವ್ ಸೊಸೈಟಿ, ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆ, ನಂತರ ಸಾರ್ವಜನಿಕರ ಸಾರ್ಥಕ ಬದುಕಿಗೆ ಹಾಗೂ ರೈತರ ಮತ್ತು ವರ್ತಕರ ಆದಾಯವನ್ನು ದ್ವಿಗುಣಗೊಳಿಸಲು ವಿದ್ಯುತ್, ಎಥೆನಾಲ ಮತ್ತು ಅಡುಗೆ ಮತ್ತು ವಾಹನಗಳ ಅನಿಲೋತ್ಪಾದನೆಗೆ ಸಕ್ಕರೆ ತ್ಯಾಜ್ಯದ ಸಂಸ್ಕರಣಾ ತಂತ್ರಗಳಿಂದ ಉಪಘಟಕಗಳ ಸ್ಥಾಪನೆ, ನಂತರ ಪರಿಸರ ಸ್ನೇಹಿ ಇಂಧನಕ್ಕೆಂದು ಸಕ್ಕರೆಯಿಂದ ಎಥೆನಾಲ್ ಉತ್ಪಾದನೆಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹಸಚಿವ ಅಮಿತ್ ಶಾ ರ ನೇತೃತ್ವದ ಕೇಂದ್ರ ಸರಕಾರ ಅನುಮತಿಸಿ ಎರಡು ಸಾವಿರದ ಹತ್ತರಲ್ಲಿ ಉದ್ಯೋಗಿಯಾಗುವ ಬದಲು ಉದ್ಯಮಿಯಾಗೆಂಬ ಘೋಷಣೆ, ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಂದ್ರದ ಗೃಹ ಸಚಿವ ಅಮಿತ್ ಶಾರು ಭೂಮಿ ಪೂಜೆ ನೆರವೇರಿಸಿದ ಬಳಿಕ ಪೆಟ್ರೋಲನಲ್ಲಿ ಮಿಶ್ರಣಗೊಳಿಸುವ ಸಕ್ಕರೆಯ ಕೊಲ್ಯಾಸನಿಂದ ಉತ್ಪತ್ತಿಯಾಗುವ ಎಥೆನಾಲ್ ಉದ್ಯಮವಾಗಿ ದೇಶದಲ್ಲಿಯೇ ಅತಿ ಹೆಚ್ಚು ಉತ್ಪಾದನೆ ಮಾಡುತ್ತಿರುವುದು ಹಾಗೂ ಮಹಾರಾಷ್ಟ್ರ ಮತ್ತು ಬಿಹಾರದಲ್ಲಿ ಸಕ್ಕರೆ ಕಾರ್ಖಾನೆಗಳ ಸ್ಥಾಪನೆ, ನಂತರ ವಿದೇಶಗಳೊಂದಿಗೆ ಉದ್ಯೋಗ ಮಾಹಿತಿ ವಿನಿಮಯ ಹಾಗೂ ಗೋವಿನ ಜೋಳ, ಜೋಳ, ತೊಗರಿ, ಭತ್ತದಿಂದ ಮೂರು ಎಥೆನಾಲ ಕಾರ್ಖಾನೆಗಳು ಸ್ಥಾಪನೆಗೊಂಡು ಅಕ್ಟೋಬರ್ ತಿಂಗಳಲ್ಲಿ ಪ್ರಾರಂಭಗೊಳ್ಳುವುದರೊಂದಿಗೆ ಸುಮಾರು ಐವತ್ತು ಸಾವಿರ ಜನರಿಗೆ ಉದ್ಯೋಗ ಕಲ್ಪಿಸಿ ನಿರಾಣಿ ಸಮೂಹೋದ್ಯಮವು ಹೆಮ್ಮರವಾಗಿ ಬೆಳೆಯುತ್ತಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿದರು. ನಂತರ ಗ್ರಾಹಕರು ಮತ್ತು ಸಹಕಾರಿಗಳ ಮಧ್ಯದ ವ್ಯವಹಾರವು ಪರಸ್ಪರ ಸೌಹಾರ್ದಯುತವಾಗಿ ನಡೆದಾಗ ಮಾತ್ರ ಸೌಹಾರ್ದ ಸಹಕಾರಿಗಳು ಯಶಸ್ಸು ಸಾಧಿಸುತ್ತವೆ. ಆ ನಿಟ್ಟಿನಲ್ಲಿ ನಮ್ಮ ವ್ಯವಹಾರವು ಸಾಗಲೆಂದು ಕರೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ವಿಎಂ ಬ್ಯಾಂಕ್ ಹುನಗುಂದದ ಅಧ್ಯಕ್ಷರಾದ ಶ್ರೀಮತಿ ಶಕುಂತಲಾ ಎಸ್ ಗಂಜಿಹಾಳ, ಪುರಸಭೆ ಉಪಾಧ್ಯಕ್ಷೆ ರಾಜಮ್ಮ ಬದಾಮಿ, ಹಿರಿಯ ಮುಖಂಡರಾದ ಬಸವರಾಜಗದ್ದಿ, ಸಂಘದ ಸಲಹಾ ಸಮಿತಿ ಸದಸ್ಯರಾದ ಎಂಬಿನಾಡಗೌಡ್ರ, ಬಿಬಿನಾಡಗೌಡ್ರ, ಪ್ರವೀಣ ಹಳಪೇಟಿರು ವೇದಿಕೆ ಅಲಂಕರಿಸಿದರೆ, ಮುಖಂಡರಾದ ಮಲ್ಲಯ್ಯ ಮೂಗನೂರ ಮತ್ತು ಮಲ್ಲಯ್ಯ ಸುಲಗಿಮಠರು ವೇದಿಕೆ ಹಂಚಿಕೊಂಡಿದ್ದರು. ಹಾಗೂ ಸಂಘದ ಪ್ರಧಾನ ವ್ಯವಸ್ಥಾಪಕರಾದ ಬಿಜಿಹಿಪ್ಪರಗಿ, ಉಪಪ್ರಧಾನ ವ್ಯವಸ್ಥಾಪಕರಾದ ಬಸವರಾಜನೇಜಿ, ವ್ಯವಸ್ಥಾಪಕರಾದ ಶಿವಕುಮಾರ ಜಾಲಗಾರ ಸೇರಿ ಸಂಘದ ಸರ್ವ ಸಿಬ್ಬಂದಿಗಳು ಹಾಗೂ ಇತರೆ ರಾಜಕೀಯ ನಾಯಕರು, ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
Button ಯಾವ್ದು?
ಸರ್ ಅಷ್ಟೇ ಹಿಡ್ಕೊಳ್ರಿ ಸರ್, ಜಸ್ಟ್
ಮುಟ್ ಮುಟ್ ಬಿಡ್ರಿ ಅಷ್ಟೇ. ಈ ಕಡೆ ನೋಡಿ ಗೌಡ್ರ, ಈ ಕಡೆ ನೋಡಿ.
Yes sir, okay okay sir, ಇಲ್ಲಿ.
ಅದೆಲ್ಲಿ ಕೀ ಕೀ ಒತ್ತು ಬಿಡ್ರಿ. ಇಲ್ಲ.
ಇನ್ನೋರ್ವ ಅತಿಥಿಗಳು ಗಣಕ ಗಣಕಯಂತ್ರದ ಉದ್ಘಾಟಕರು, ಹುನಗುಂದನ ಪುರಸಭೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಮತಿ ಭಾಗ್ಯಶ್ರೀ ಬ ರೇವಡಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ಓಂ ಲಿಂಗಾಯ ನಮಃ. ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ ಓಂ ಶ್ರೀ ಗುರುಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮಃ. ಓಂ ಶ್ರೀ ಲಿಂಗಾಯ. ಓಂ ಶ್ರೀ
ಬಸವ ಗುರು ಬಸವಲಿಂಗ ಬಸವಲಿಂಗ.
ಓಂ ಶ್ರೀ ಗುರು ಬಸವಲಿಂಗ. ಓಂ ನಮಃ. ಓಂ ನಮಃ. ಓಂ ಶ್ರೀ ಗುರು ಬಸವಲಿಂಗ. ಓಂ ಶ್ರೀ ಗುರು ಬಸವ ನಮಃ. ಓಂ ಶ್ರೀ ಗುರು ಬಸವ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬ ಓಂ ಆಯ ನಮಃ. ಓಂ ಶ್ರೀ ಓಂ ಶ್ರೀ
ಧನ್ಯವಾದಗಳು. ಈಗ ಇನ್ನೋರ್ವ ಸಲಹಾ ಸಮಿತಿಯ
ಲಿಂಗಾಯ ನಮಃ. ಬಸವಲಿಂಗಾಯ ನಮಃ.
ಧನ್ಯವಾದಗಳು. ಅದೇ ತೆರನಾಗಿ
ಓಂ ನಮಃ. ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ಏ ಪ್ರವೀಣ್.
ಓಂ ಶ್ರೀಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ.
ಅನ್ನುವ ಭೇದವಿಲ್ಲದೆ ಇರ್ತಕ್ಕಂಥ ಎಂ ಆರ್ ಎನ್ ಸಮೂಹ ಸಂಸ್ಥೆಯ ಅಂಗಸಂಸ್ಥೆಯಾದ ವಿಶಾಲ ಪತ್ತಿನ ಸಹಕಾರಿ ಸಂಘದ ಎಂಟನೇ ಶಾಖೆಯ ಈ ಒಂದು ಪ್ರಾರಂಭೋತ್ಸವ. ನಿರಾಣಿ ಸಮೂಹ ಸಂಸ್ಥೆ ದೂರದೃಷ್ಟಿಯಿಂದ ಕೆಲಸ ಮಾಡ್ತಾ ಇದೆ. ಈ ಭಾಗದ ರೈತರಿಗೆ, ಈ ಭಾಗದ ವರ್ತಕರಿಗೆ, ಈ ಭಾಗದ ಸಣ್ಣ ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂತಹ ದೃಷ್ಟಿಯಿಂದ ಹುನಗುಂದ ಪಟ್ಟಣದಲ್ಲಿ ಈ ಒಂದು ಶಾಖೆಯನ್ನು ತೆಗೆಯಲು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿ ಎಲ್ಲರ ಸಹಕಾರ ತೆಗೆದುಕೊಂಡು ಯಾವ ಕಡಪಟ್ಟಿಯವರ ಈ ಒಂದು ಕಾಂಪ್ಲೆಕ್ಸ್ನಲ್ಲಿ ಇವತ್ತು ನೂತನ ಶಾಖೆಯ ಪ್ರಾರಂಭೋತ್ಸವ ಪೂಜನೀಯ ಶಂಕರ್ ರಾಜೇಂದ್ರ ಅಪ್ಪಗಳವರ ಆಗಲಿ, ಈ ಒಂದು ಆರ್ಥಿಕ ವ್ಯವಸ್ಥೆಗಾಗಲಿ ಆ ಸಮೂಹ ಸಂಸ್ಥೆಯ ಉದ್ದೇಶ ಬಹಳ ಚೆನ್ನಾಗಿದೆ. ಆ ಒಂದು ಅಂಗಸಂಸ್ಥೆ ನಮ್ಮ ನಗರಕ್ಕೆ ಬಂದದ್ದು ಬಹಳ ಸಂತೋಷವಾಗಿದೆ. ಇದು ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದುವಂತೆ ತಮ್ಮೆಲ್ಲರ ಸಹಾಯ ಸಹಕಾರ ಕೇಳಿ ನಾನು ಒಬ್ಬನು ಕೂಡ ಇದರಲ್ಲಿ ಸಲಹಾ ಸಮಿತಿಯ ಸದಸ್ಯನಾಗಿ ತಮಗೆ ಮತ್ತೊಮ್ಮೆ ಎಲ್ಲರಿಗೂ ಕೈ ಜೋಡಿಸಿ ಈ ಒಂದು ಸಂಸ್ಥೆ ಬೆಳೆಯುವುದಕ್ಕೆ ಸಹಕಾರ ನೀಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಂಡು ನಾನು ಎರಡು ಮಾತು.
ಎರಡನೇ ಶಾಖೆಯನ್ನ ಹುನಗುಂದ ನಗರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಅದ್ಭುತವಾಗಿ ನಮ್ಮ ಅಮೀನಗಡದ ಶ್ರೀಗಳ ಆಶೀರ್ವಾದದೊಂದಿಗೆ ಈ ಜ್ಯೋತಿ ಬೆಳಗಿಸುವುದರ ಮೂಲಕ ಏನು ಈ ಎಂಟನೇ ಶಾಖೆ ಉದ್ಘಾಟನೆಗೊಂಡಿದೆ. ಅದರಂತೆ ಈ ಶಾಖೆ ಅನೇಕ ಮುರುಗೇಶ್ ನಿರಾಣಿ ಅನ್ನೋರ ಸಮೂಹ ಸಂಸ್ಥೆಗಳು ಅನೇಕ ಎಲ್ಲ ವ್ಯವಹಾರಗಳನ್ನ ನಡೆಸ್ತಿದಾವೆ. ಈಗಾಗಲೇ ಆ ಒಂದು ಸೌಹಾರ್ದ ಸಹಕಾರಿಯು ಅತ್ಯಂತ ಯಶಸ್ವಿಯಾಗಿ ವಿಜಯ್ ಸೌಹಾರ್ದ ಸಹಕಾರಿಯು ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿದೆ. ಅದರ ಜೊತೆಗೆ ವಿಶಾಲ ಸೌಹಾರ್ದ ಸಹಕಾರಿಯು ಕೂಡ ನಮ್ಮ ಈ ನಿಮ್ಮೆಲ್ಲರ ಈ ಸೌಹಾರ್ದ ಸಹಕಾರಿಗಳು ನಡೀಬೇಕಾದ ಏನು ಸೌಹಾರ್ದಯುತವಾಗಿ ಗ್ರಾಹಕರೊಂದಿಗೆ ವ್ಯವಹರಿಸಿದಾಗ ಮಾತ್ರ ಈ ಸೌಹಾರ್ದ ಸಹಕಾರಿಗಳು ಯಶಸ್ವಿ ಆಗ್ತಾವು. ಅಂತಹ ಯಶಸ್ವಿನಲ್ಲಿ ನಮ್ಮ ಗ್ರಾಹಕರ ಶ್ರಮ ಬಹಳ ಇರ್ತದ. ನಾವೆಲ್ಲರೂ ಕೂಡ ಏನು ವಿಶಾಲ ಸೌಹಾರ್ದವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯೋದ್ರ ಜೊತೆಗೆ ನಾವೆಲ್ಲರೂ ಕೂಡ ಏನು ಇದರ ಗ್ರಾಹಕರು ಕೂಡ ಅಭಿವೃದ್ಧಿಯತ್ತ ಹೋಗುವಂತ ಕೆಲಸ ಆಗ್ತದ. ಆದ್ರಿಂದ ನಾವೆಲ್ಲರೂ ಕೂಡ ಈ ಈ ಸಮೂಹ ಸಂಸ್ಥೆಯಲ್ಲಿ ಮುರುಗೇಶ್ ನಿರಾಣಿ ಅವರ ಸಮೂಹ ಸಂಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಏನು ವಿಶಾಲ ಸೌಹಾರ್ದವನ್ನ ಬೆಳೆಸೋದ್ರ ಜೊತೆಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬೆಳೆಯುವಂತ ಕೆಲಸವನ್ನ ಮಾಡೋಣ. ಬ್ಯಾಂಕಿನ ಗ್ರಾಹಕರಾಗಿ ವ್ಯವಹಾರವನ್ನ ಇಂದಿನಿಂದ ಏನು ಹುನಗುಂದ ನಗರದಲ್ಲಿ ಏನು ಆರಂಭಗೊಂಡಿದೆ. ನಾವೆಲ್ಲರೂ ಕೂಡ ಈ ವ್ಯವಹಾರದಲ್ಲಿ ಭಾಗವಹಿಸುವುದ್ರ ಜೊತೆಗೆ ಏನು ನಾವು ಕೂಡ ಅಭಿವೃದ್ಧಿ ಆಗೋದ್ರ ಜೊತೆಗೆ ಏನು ವಿಶಾಲ ಸೌಹಾರ್ದವನ್ನ ಅಭಿವೃದ್ಧಿ ಪಡಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂತ ಪ್ರಾರ್ಥನೆಯನ್ನ ಎಲ್ಲರಲ್ಲಿ ಮಾಡಿಕೊಂಡು ನನಗೂ ಮಾತನಾಡಲು ಅವಕಾಶ ಮಾಡಿಕೊಟ್ರಂತೆ ಎಲ್ಲರಿಗೂ ವಂದಿಸಿ.
ಉದ್ಯಮಿಯಾಗು ಅನ್ನುವ ಒಂದು ಘೋಷವಾಕ್ಯದೊಂದಿಗೆ ಈ ಕುಟುಂಬ ಒಂದು ಈ ರಾಜ್ಯ ವ್ಯಾಪ್ತಿಯಲ್ಲಿ ಮತ್ತು ಬಿಹಾರ್ ಬೇರೆ ರಾಜ್ಯದಲ್ಲಿ ತಮ್ಮ ಸಮೂಹ ಸಂಸ್ಥೆಗಳ ಮುಖಾಂತರ ಶುಗರ್ ಫ್ಯಾಕ್ಟರಿ ಇರ್ಬೋದು, ಸುಮಾರು ಅರವತ್ತು ಸಾವಿರ ಉದ್ಯೋಗಿಗಳಿಗೆ ಅನ್ನದಾತ ಆದಂತಹ ಒಂದು ಕುಟುಂಬ ಈ ನಮ್ಮ ಕರ್ನಾಟಕದಲ್ಲಿ ಯಾವ್ದಾದ್ರು ಇದ್ರೆ ಅದು ನಿರಾಣಿ ಕುಟುಂಬ. ಬಗ್ಗೆ ಒಂದೆರಡು ಮಾತನ್ನು ನಾನು ಮಾತಾಡೋದಕ್ಕೆ ಬಯಸ್ತೀನಿ. ಏನು ಒಂದು, ಹುಟ್ಟಿದರೆ ತಾಯಿ ಸಂತೋಷ ಪಡುವಂತಿರ್ಬೇಕು, ಬೆಳೆದರೆ ತಂದೆ ಹೆಮ್ಮೆ ಪಡುವಂತಿರ್ಬೇಕು. ಈ ಸಮಾಜದಲ್ಲಿ ಬಾಳಿದರೆ, ಈ ಸಮಾಜದಲ್ಲಿ ಆದರ್ಶ ಬದುಕನ್ನ ಬಾಳಿದರೆ ಸಮಾಜವೇ ಹೌದು ಹೌದು ಎನ್ನುವಂತಿರ್ಬೇಕು. ಆಮೇಲೆ ಏನು ದೇವರ ಕರೆ ಬಂದಾಗ ಕರೆಯ ನೋಡಿನಿ, ಏನು ತಂದೆ ತಾಯಿ ತೀರ್ಕೊಂಡ ಕೂಡಲೇ ಅಣ್ಣ ತಮ್ಮಗಳ ಮಧ್ಯೆ ಆಗಿಲ್ಲ, ಇನ್ನೂ ತಂದೆಯವರು ಬದುಕಾರ ಮಾರ್ಗದರ್ಶಕರಾಗಿ ಅದಾರ. ನಾಲ್ಕು ಜನ ಸಹೋದರರು ಅವಿಭಕ್ತ ಕುಟುಂಬಕ್ಕೆ ಮಾದರಿಯಾಗಿ ಪರಸ್ಪರ ಒಬ್ಬರನ್ನೊಬ್ಬರ ಗೌರವಿಸಿ ಅಸಹಾಯಕರಿಗೆ ಸಹಾಯ ಹಸ್ತವನ್ನ ನೀಡ್ತಾ ಈ ಏನು ಆ ನಡ್ಕೊಂಡು ಬಂದಾರ, ಇವರೊಂದು ಇತಿಹಾಸ ನಿರ್ಮಾಣ ಮಾಡಿದವರು.
ಎಲ್ಲ ನಮ್ಮ ನಿರಾಣಿ ಸಾಹೇಬ್ರು ಅವರು ಈಗ ತಾನೇ ನಮ್ಮ ಹಿರಿಯರು ಮಾತಾಡಿದಂಗ ನಾಲ್ಕು ದೇಹಗಳಿದ್ರು ಮನಸ್ಸು ಒಂದೇ ಅಂತ ನಾನು ಹೇಳ್ತೀನಿ. ಆ ಆ ಮುಖಾಂತರ ಎಲ್ಲ ಬಡವರಿಗಾಗಿರ್ಬೋದು, ಎಲ್ಲ ನಮ್ಮ ಸಾರ್ವಜನಿಕರಿಗೆ ಈ ಒಂದು ಸಹಕಾರಿ ನಿಯಮಿತ ಒಂದು ಸಂಘದಿಂದ ಎಲ್ಲರಿಗೂ ಒಂದು ಅನುಕೂಲ ಆಗ್ಲಿ ಅಂತ ಹೇಳಿ ಇವತ್ತು ನಮ್ಮ ಹುನಗುಂದದಲ್ಲಿ ಅವರು ಉದ್ಘಾಟನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಆ ಅವ್ರ ಜೊತೆ ನಾವೆಲ್ಲ ಇರ್ತೀವಿ. ಆಮೇಲೆ ನಮ್ಮ ಹುನಗುಂದ ಜನತೆಗೆ ಇದೊಂದು ದೊಡ್ಡ ಇದನ್ ಮಾಡ್ಯಾರ ಅಂತ ಹೇಳಿ ಆ ಅದನ್ನ ನಮ್ಮ ಎಲ್ಲ ಜನರು ಆ ಅತಿ ಸರಳದಿಂದ ಆ ಮುಂದುವರೆಸ್ಕೊಂಡು ಹೋಗ್ತಾರಂತ ನಾನು ಎಲ್ಲರ ಪರವಾಗಿ, ಹುನಗುಂದ ಜನತೆಯ ಪರವಾಗಿ ಅವರಿಗೆ ತಿಳಿಸುತ್ತೇನೆ. ಹಾಗೂ ಬಂದಿಗಳಿಗೂ ಹಾಗೂ ಎಲ್ಲರಿಗೂ ನಾನು ಇವತ್ತಿನಿಂದ ನಾನು ಪುರಸಭೆ ಅಧ್ಯಕ್ಷ, ನಾವು ಪುರಸಭೆಯಿಂದ ನಾವು ಏನಾದ್ರೂ ಅನುಕೂಲ ಬೇಕಂದ್ರ ಅವರಿಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮವನ್ನ ನಾವು ಉದ್ಘಾಟನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದು ಹಾಗೆ ಅಜ್ಜಾರು ಬಂದ್ರು ಇಲ್ಲ ನಾನು ಯಾರು ಆಶೀರ್ವಾದ ಹೇಳೇ ಹೋಗ್ತೀನಿ ಅಂತಂದ್ರು, ಹಂಗೆ ಪ್ರಾರಂಭ ಆಯ್ತು. ಆಶೀರ್ವಾದ ಮಾಡಿ ಬರೋಣ ಅಂತಕ್ಕಂಥ ಹಿನ್ನೆಲೆಯಿಂದ ತಾವೆಲ್ಲರೂ ಬಂದಿರತಕ್ಕಂಥ ಅಭಿಮಾನ ಅವ್ರ ಜೊತೆಗೆ ಎಲ್ಲರೂ ಕೂಡ ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಇಂಡಸ್ಟ್ರಿ ಜೊತೆಗೆ ಕಬ್ಬಿನ ಉದ್ಯಮದ ಜೊತೆಗೆ ಬೇರೆ ಬೇರೆ ಕಾರ್ಖಾನೆಗಳನ್ನ ನಾವು ಸ್ಥಾಪನೆ ಮಾಡಿಕೊಂಡು ಅದ್ರ ಜೊತೆಯಲ್ಲಿ ಹಣಕಾಸಿನ ರಂಗದಲ್ಲಿ ಕೂಡ ನಾವು ಇರಬೇಕು ಕೋಆಪರೇಟಿವ್ ಅಲ್ಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ವಿಜಯ ಸೌಹಾರ್ದ ಸಂಸ್ಥೆ ಮತ್ತೊಂದು ವಿಶಾಲ ಸೌಹಾರ್ದ ಸಂಸ್ಥೆಗಳನ್ನ ನಾವು ಪ್ರಾರಂಭ ಮಾಡಿದ್ವಿ. ಅದ್ರ ಜೊತೆಗೆ ಶಿಕ್ಷಣ ಸಂಸ್ಥೆ ಮುಧೋಳದಲ್ಲಿ ಮತ್ತು ಬಾಗಲಕೋಟೆಯಲ್ಲಿ ಶಿಕ್ಷಣ ಸಂಸ್ಥೆ ನಡೀತಾ ಇದ್ದಾವೆ. ಒಂದು ಪ್ರಜ್ವಲ್ ಕೋಆಪರೇಟಿವ್ ಸೊಸೈಟಿ ಅಂತಕ್ಕಂಥ ನಿಟ್ಟಿನಲ್ಲಿ ರೈತರಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನ ಅಲ್ಲಿ ನಾವು ವಿತರಣೆ ಮಾಡ್ತಕ್ಕಂಥದ್ದು ಮಾಡಿದ್ವಿ. ಒಂದು ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರ ಸಂಘವನ್ನು ಮಾಡಿ ಏನ್ ಸೂಪರ್ ಮಾರ್ಕೆಟ್ ಅಂತಕ್ಕಂಥದ್ದು ಕೂಡ ನಮ್ಮ ಕಾರ್ಖಾನೆ ಆವರಣದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಇವತ್ತು ಮೆಡಿಕಲ್ ಫೀಲ್ಡ್ ಅಲ್ಲಿ ಕೂಡ ಇವತ್ತು B M S, nursing, D pharms, B pharms ಸಂಸ್ಥೆಯನ್ನು ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಎಲ್ಲದಕ್ಕೂ ಮುಖ್ಯ ಕಾರಣ ಆಗಿರ್ತಕ್ಕಂಥದ್ದು ಇವತ್ತು ನಿರಾಣಿ ಉದ್ಯಮ ಸಮೂಹ ಸಂಸ್ಥೆಯಿಂದ ಸಾಮಾಜಿಕವಾಗಿ ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಸಂಸ್ಥೆಯನ್ನ ಕಟ್ತಾ ಕಟ್ತಾ ಬಂದಿರೋ ಹಾಗೆ ಇವತ್ತು ಕರ್ನಾಟಕದಲ್ಲಿ ಕೂಡ ನಾವು ಸಕ್ಕರೆ ಕಾರ್ಖಾನೆಯನ್ನ ಪ್ರಾರಂಭ ಮಾಡಿ ಇವತ್ತು ಮಹಾರಾಷ್ಟ್ರದಲ್ಲಿ ಒಂದು ಸಕ್ಕರೆ ಕಾರ್ಖಾನೆ, ಬಿಹಾರದಲ್ಲಿ ಕೂಡ ಒಂದು ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿದ್ವಿ. ಇವತ್ತು ಸಕ್ಕರೆ ಕಾರ್ಖಾನೆಯ ಉಪ ಉತ್ಪನ್ನಗಳನ್ನು ಕೂಡ ನಾವು ಸದ್ಬಳಕೆ ಆಗಬೇಕು. ವ್ಯಾಪಾರ ಅಥವಾ ರೈತರ ಆದಾಯ ದ್ವಿಗುಣ ಆಗ್ಬೇಕಾದ್ರೆ ಕೇವಲ ಸಕ್ಕರೆ ಮಾಡಿದ್ರೆ ಸಾಲುದಿಲ್ಲ. ಅದರಿಂದ ಡಿಸ್ಟಿಲರಿ ಆಗ್ಬೇಕು, ಅಲ್ಲಿ ಕರೆಂಟ್ ಉತ್ಪಾದನೆ ಆಗ್ಬೇಕು, ಅದ್ರ ಜೊತೆಗೆ ಇಥನಾಲ್ ಪ್ರೊಡಕ್ಷನ್ ಆಗ್ಬೇಕು, ಅದ್ರ ಜೊತೆಗೆ ಸಿ ಓ ಟು ಮಾಡ್ತಕ್ಕಂಥ ಗ್ಯಾಸ್ ಮಾಡ್ತಕ್ಕಂಥದ್ದು, ವೆಹಿಕಲ್ ಗ್ಯಾಸ್ ಆಗಿರ್ಬೋದು, ಇವತ್ತು ಅಡಿಗೆ ಮನೆಗೆ ಬರ್ತಕ್ಕಂಥ ಗ್ಯಾಸ್ ಆಗಿರ್ಬೋದು, ಈ ಸಕ್ಕರೆ ಕಾರ್ಖಾನೆ ತ್ಯಾಜ್ಯಗಳಿಂದ ಏನ್ ವೇಸ್ಟ್ ಅಂತಕ್ಕಂಥದ್ದು ಬರ್ತದ ಅದನ್ನೆಲ್ಲವನ್ನ ಇವತ್ತು ಸಂಗ್ರಹ ಮಾಡಿಕೊಂಡು ಕ್ರೋಢೀಕರಣ ಮಾಡಿ ಅದನ್ನ ತಂತ್ರಜ್ಞಾನದಿಂದ ಇವತ್ತು ಗ್ಯಾಸ್ ತಯಾರು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವೆಲ್ಲ ಪ್ರಾರಂಭ ಮಾಡಿದ್ವಿ. ಸಕ್ಕರೆಯ ಮೊಲಾಸಿಸ್ ಇಂದ ಇಥನಾಲ್ ಅನ್ನ ತಯಾರು ಮಾಡ್ತಕ್ಕಂಥದ್ದು. ಇಥನಾಲ್ ಅಂದ್ರೆ ಪೆಟ್ರೋಲ್ ನಲ್ಲಿ ಮಿಕ್ಸ್ ಆಗ್ತಾ ಇದೆ. ಪೆಟ್ರೋಲ್ ಅನ್ನ ನಮ್ಗೆ ಸಾಕಷ್ಟು ಪ್ರಮಾಣದಲ್ಲಿ ಸಿಗದೆ ಇರ್ತಕ್ಕಂಥದ್ರಿಂದ ಬೇರೆ ಬೇರೆ ದೇಶಗಳಿಂದ ನಾವು ಇವತ್ತು ಅದನ್ನ ಆಮದು ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಹಳಷ್ಟು ನಾವು ಆಮದು ತೆರಿಗೆಯನ್ನ ಕೊಡ್ಬೇಕಾಗ್ತದೆ. ಇಂಪೋರ್ಟ್ ಟ್ಯಾಕ್ಸ್ ನಾವು ಪೇ ಮಾಡಬಾರ್ದು, ಕಡಿಮೆ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಒಂದು ಸೌಲಭ್ಯವನ್ನು ಇವತ್ತು ಸರ್ಕಾರ ಕೊಟ್ಟಾಗ ಅವಾಗ ಏನ್ ನಾವು ಮೊಲಾಸಿಸ್ ಇಂದ ಇಥನಾಲ್ ಮಾಡ್ತಕ್ಕಂಥದ್ರ ಪ್ರಮಾಣ ಬಹಳ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇತ್ತು. ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು, ಅಮಿತ್ ಶಾಜಿ ಅವರು ಇಥನಾಲ್ ಉತ್ಪಾದನೆ ಹೆಚ್ಚಾಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜ್ಯೂಸ್ ಟು ಇಥನಾಲ್, ಕಬ್ಬಿನ ಹಾಲನ್ನ ನೇರವಾಗಿ ಇಥನಾಲ್ ತೆಗೆದುಕೊಂಡು ಹೋಗ್ತಕ್ಕಂಥದ್ದು, ಕಬ್ಬಿನ ಹಾಲು ನೇರವಾಗಿ ಇಥನಾಲ್ ಮಾಡ್ತಕ್ಕಂಥ ವ್ಯವಸ್ಥೆಗೆ ಸರ್ಕಾರ ಅನುಮತಿಯನ್ನು ಕೊಡೋದ್ರ ಜೊತೆಗೆ ಸಾಕಷ್ಟು ಸೌಲಭ್ಯವನ್ನು ಕೂಡ ಕೇಂದ್ರ ಸರ್ಕಾರ ಕೊಡುವಂತ ಕೆಲಸ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಯಾರು ಜವಾಬ್ದಾರಿ ತಗೊಂಡ್ ಮೊದಲು ಮಾಡ್ತಾರಪ್ಪ ಅಂತ ಹೇಳಿ ಬಹಳಷ್ಟು ಸಕ್ಕರೆ ಕಾರ್ಖಾನೆ ಅವ್ರು ಕರೆದು ಕೇಳಿದಾಗ ಹೊಸ ಯೋಜನೆ ಯಶಸ್ವಿ ಆಗ್ತದಿಲ್ಲ ಅಂತ ಎಲ್ಲರೂ ಹಿಂದ್ ಮುಂದೆ ಆಗ್ತಕ್ಕಂಥ ಫ್ಯಾಕ್ಟರಿ ಸಹಕಾರ ಕೊಡ್ರಿ ಅಂತಕ್ಕಂಥದ್ದು ಹೇಳಿದ್ರು. ಅವಾಗ ಬಹಳಷ್ಟು ಖುಷಿಯಿಂದ ಇಂಡಿಯಾದಾಗ ಬಹಳಷ್ಟು ಸಕ್ಕರೆ ಫ್ಯಾಕ್ಟರಿ ಕರೆದಾಗ ನಿರಾಣಿ ಅವರು ಒಪ್ಕೊಂಡಾರಪ್ಪ, ನಾನೇ ಹೋಗಿ ಭೂಮಿ ಪೂಜೆ ಮಾಡ್ತೀನಿ ಅಂತ ತಿಳ್ಕೊಂಡು ಅಮಿತ್ ಶಾಜಿ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಕಾರ್ಖಾನೆ ಆವರಣಕ್ಕೆ ಬಂದು ಭೂಮಿ ಪೂಜೆಯನ್ನ ಮಾಡಿ ಹೋಗಿರ್ತಕ್ಕಂಥದ್ದು ಎಲ್ಲ ಸ್ಮರಣೆ ಮಾಡ್ಕೊಳ್ತಾ ಇದ್ವಿ. ಇವತ್ತು ಆ ಹಿನ್ನೆಲೆಯಲ್ಲಿ ಎಷ್ಟು ನಾವು ಇಥನಾಲ್ ಪ್ರೊಡಕ್ಷನ್ ಮಾಡ್ತೀವಿ ಅಂದ್ರೆ ಇಂಡಿಯಾದಾಗ ಹೈಯೆಸ್ಟ್ ಇಥನಾಲ್ ಪ್ರೊಡಕ್ಷನ್ ಮಾಡೋರು ಯಾರಾದ್ರೂ ಇದ್ರೆ ನಿಮ್ಮ ಆಶೀರ್ವಾದದಿಂದ, ಸಂಗಮನಾಥನ ಆಶೀರ್ವಾದ ಮುರುಗೇಶ್ ನಿರಾಣಿ ಅವರು ಅಂತಕ್ಕಂಥದ್ದು ಇವತ್ತು ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಇವತ್ತು ಸರ್ಕಾರಿ ರಂಗದ ಜೊತೆಗೆ ಇಂಡಸ್ಟ್ರಿ ಕೂಡ ಬೆಳೆಸ್ತಕ್ಕಂಥದ್ದು. ಹಿರಿಯರು ಹೇಳಿದ ಹಾಗೆ ಮುರುಗೇಶ್ ನಿರಾಣಿ ಅವ್ರು ನಾವು ಅಟ್ಟ ಫ್ಯಾಕ್ಟ್ರಿ ಕಟ್ಟೋದು ಬೇಡಪ್ಪ, ನೀವು ಮಾಡ್ರಿ ನೀವು ಮಾಡ್ರಿ, ನಮ್ಮಲ್ಲಿ ಉದ್ಯೋಗ ಕೇಳಕ್ ಬರ್ಬೇಡ್ರಿ, ನೀವು ಸಮರ್ಥರದ್ರೆ ನೀವು ಒಂದ್ ಏನಾದ್ರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡ್ರಿ, ದೊಡ್ಡ ಇಂಡಸ್ಟ್ರಿ ಮಾಡಿ ನಾನು ಸಹಕಾರ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ, ನಿಮ್ಗೆ ಪ್ರೋತ್ಸಾಹ ಕೊಡ್ತೀನಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಆ ಸ್ಲೋಗನ್ ಅನ್ನ ಇವತ್ತು ಅವರು ಕಳೆ ಎರಡ್ ಸಾವಿರದ ಹತ್ತರಲ್ಲಿ ಕೊಟ್ಟರು. ಜಿಮ್ ಮಾಡಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ ಒಂದು ಜಾಗತಿಕ ಈ ಘೋಷಣೆಯನ್ನು ಕೊಟ್ಟರು. ಆ ಘೋಷಣೆ ಎಲ್ಲಿಗೆ ಹೋಗ್ಬಿಟ್ಟಿದೆ ಇವತ್ತಂತಂದ್ರ ಆತ್ಮನಿರ್ಭರ ಭಾರತದ ಹಿನ್ನೆಲೆ ಏನಿದೆ ಅಂತಕ್ಕಂಥದ್ದು ಕೂಡ ಇವತ್ತು ಉದ್ಯಮಿ ಹಾಗೂ ಉದ್ಯೋಗ ನೀಡುವಂತಕ್ಕಂಥಗೆ ಅದು ಪ್ರೋತ್ಸಾಹ ಕೊಡ್ತೀವಿ ಅಂತಕ್ಕಂಥದ್ದು ಇವತ್ತು ನಾವೆಲ್ಲರೂ ಕೂಡ ಗಮನಿಸಬೇಕು. ಆತ್ಮನಿರ್ಭರ ಭಾರತದ ಅಂದ್ರೆ ನಮ್ಮ ಭಾರತದಲ್ಲಿ ತಯಾರಾಗ್ತಕ್ಕಂಥ ವಸ್ತುಗಳನ್ನ ಅದು ಅಂತಿಮ ಪ್ರಾಡಕ್ಟ್ ವರೆಗೂ ಕೂಡ ನಾವು ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಈಗ ನಾವು ಹಾಲು ತಯಾರು ಮಾಡಿ ಹಾಲು ಅಷ್ಟೇ ಕೊಟ್ಬಿಡ್ತೀವಿ, ನಾವು ಹಾಲು ಮಾರಾಟ ಮಾಡ್ಬಿಡ್ತೀವಿ. ಆ ಹಾಲಿನಿಂದ ಬರ್ತಕ್ಕಂಥ ಉತ್ಪ ಉತ್ಪನ್ನಗಳನ್ನ ನಮ್ಮ ರೈತರು ತಯಾರು ಮಾಡುವಂತದ್ದಾಗಿರ್ಬೋದು. ಇವತ್ತು ಹಾಲಿನಿಂದ ನಾವು ಸ್ವೀಟ್ ಮಾಡಿ ಹೋಗ್ತದ, ನಮ್ಮಲ್ಲೇ ನಾವು ತೊಡಕ್ ಮಾಡಿ ಅದನ್ನ ಕವಾ ಮಾಡಿ ಮಾರಾಟ ಮಾಡಿದ್ರೆ ನಮ್ಗೆ ಡಬಲ್ ರೇಟ್ ಬರ್ತದೆ. ಆದ್ರೆ ಕವಾ ಮಾಡಿ ಮಾರಾಟ ಮಾಡೋದಲ್ಲ, ಅದನ್ನ ಸ್ವೀಟ್ ಮಾಡಿ ಸ್ವೀಟ್ ಮಾಡಿ ಹೋಗಿ ಮಾರಾಟ ಮಾಡ್ತಕ್ಕಂಥ ಪ್ರವೃತ್ತಿಯನ್ನ ನಮ್ಮ ರೈತರಲ್ಲಿ ಬೆಳೆಸ್ಕೊಂಡ್ರೆ ಇನ್ನಷ್ಟು ಇನ್ನಷ್ಟು ಉತ್ಪನ್ನ ಹೆಚ್ಚಾಗ್ತದೆ ಅಂತಕ್ಕಂಥದ್ದು ನಾನು ಸಣ್ಣ ಉದಾಹರಣೆ ಹೇಳಿದೆ. ಇವತ್ತು ದ್ರಾಕ್ಷಿ ಬೆಳಿತೀವಿ, ನಾವು ನೇರವಾಗಿ ದ್ರಾಕ್ಷಿ ಕೊಡ್ತೀವಿ. ದ್ರಾಕ್ಷಿಯಿಂದ ಮಣುಕ್ ಮಾಡಿ ಮಾಡುವಂತ ನಾವು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಾಗ ನಮ್ಮ ಉತ್ಪನ್ನವನ್ನ ದ್ವಿಗುಣ ಮಾಡಿ ಮಾರಾಟ ಮಾಡಿದಂಗ ಆಗ್ತದೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಎರಡು ಸಣ್ಣ ಉದಾಹರಣೆ ಹೇಳಿದ್ವಿ. ಆತ್ಮನಿರ್ಭರ ಭಾರತದ ಹಿನ್ನೆಲೆ ಇದೇ ರೀತಿಯಾಗಿ ದೊಡ್ಡ ಪ್ರಮಾಣಕ್ಕೆ ಇದನ್ನು ಒಯ್ಯತಕ್ಕಂಥ ಕೆಲಸ ಆತ್ಮನಿರ್ಭರ ಭಾರತದ ಕೆಳಗಡೆ ನಡೀತದೆ. ಆ ಹಿನ್ನೆಲೆಯಲ್ಲಿ ನಿರಾಣಿ ಸಮೂಹ ಸಂಸ್ಥೆ ಕೇವಲ ಸಕ್ರಿಯನ್ನು ಮಾಡಲಾರ್ದ ಕರೆಂಟ್ ಉತ್ಪಾದನೆ ಮಾಡ್ತಕ್ಕಂಥದ್ದು, ಡಿಸ್ಟಿಲರಿ ಅಂದ್ರೆ ಆಲ್ಕೋಹಾಲ್ ಫ್ಯಾಕ್ಟರಿ ಹೋಗ್ತಕ್ಕಂಥ ಒಂದು ಲಿಕ್ಕರ್ ಬೇಕಾಗಿರ್ತಕ್ಕಂಥ ರಾ ಮಟೀರಿಯಲ್ ತಯಾರು ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ಈಗಾಗಲೇ ಹೇಳಿರ್ತಕ್ಕಂಥ ಇಥನಾಲ್ ತಯಾರು ಮಾಡ್ತಕ್ಕಂಥದ್ದು, ಸಿಒ ಟು ಗ್ಯಾಸ್ ಅನ್ನು ತಯಾರು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಯೋಜನೆಯನ್ನ ನಾವು ಬೆಳೆಸ್ತಾ ಬೆಳೆಸ್ತಾ ಬಂದ್ರಿಂದ ಇವತ್ತು ಕಾರ್ಖಾನೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ಇದಕ್ಕೆಲ್ಲ ನಮ್ಮ ಇದರನ್ನ ಬ್ಯಾಂಕುಗಳು ಇವತ್ತು ವಿಜಯ ಸೌಹಾರ್ದ ಬ್ಯಾಂಕ್ ನಲ್ಲಿ ಎಪ್ಪತ್ತೈದು ಶಾಖೆಗಳನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಆ ಶಾಖೆಯಲ್ಲಿ ಬಹಳಷ್ಟು ಟರ್ನ್ ಓವರ್, ಎಷ್ಟು ಟರ್ನ್ ಓವರ್ ಅಂದ್ರೆ ನೀವು ನಂಬ್ತಿಲ್ಲ, ನಿಮ್ಮ ಇಲ್ಲಿ ಎಸ್ ಬಿ I server ಅಂತ ಹೆಚ್ಚಿದೆ. ಒಂದು ವರ್ಷಕ್ಕೆ ನಲವತ್ತೈದರಿಂದ ನಲವತ್ತಾರು ಸಾವಿರ ಕೋಟಿ ಟರ್ನ್ ಓವರ್ ನಾವು ಆ ಬ್ಯಾಂಕ್ ನಲ್ಲಿ ಮಾಡ್ತಾ ಇದ್ದೀವಿ. ನೀವು ಇಮ್ಯಾಜಿನ್ ಮಾಡಕ್ ಹದಿನಾಲ್ಕು ಕೋಟಿ ಪ್ರಾಫಿಟ್ ಆಗಿತ್ತು, ಈ ವರ್ಷ ಹದಿನೆಂಟು ಕೋಟಿ ಪ್ರಾಫಿಟ್ ಆಗಿದೆ ವಿಜಯ ಸೌಹಾರ್ದ ಬ್ಯಾಂಕ್. ಅಲ್ಲಿ ಇರ್ತಕ್ಕಂಥದ್ರೆ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಪರ್ಸೆಂಟ್ ವರೆಗೂ ನಾವು ಡಿವಿಡೆಂಡ್ ಕೊಟ್ಟಿದ್ದೀವಿ. ಏನಿದು ಹದಿನೈದು ವರ್ಷದಲ್ಲಿ ಇಷ್ಟೆಲ್ಲ ನಿಮ್ಮ ಆಶೀರ್ವಾದದಿಂದ ಅದು ಪ್ರಾರಂಭ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೊಂದು ಶಾಖೆನೇ ಇವತ್ತು ನಾವು ವಿಶಾಲ ಸೌಹಾರ್ದವನ್ನು ಪ್ರಾರಂಭ ಮಾಡಿ ಮೂರು ವರ್ಷ ಆಯ್ತು. ಅದರ ಎಂಟನೇ ಶಾಖೆಯನ್ನ ಇವತ್ತು ಪೂಜ್ಯರ ಆಶೀರ್ವಾದದಿಂದ ಅವರ ಅಮೃತಾಸದಿಂದ ಉದ್ಘಾಟನೆಗೊಂಡಿದೆ. ಇವತ್ತು ಹುನಗುಂದ ಗ್ರಾಮದಲ್ಲಿ, ಹುನಗುಂದ ಪಟ್ಟಣದಲ್ಲಿ ಈಗಾಗಲೇ ನಾವು ಈ ಭಾಗದಲ್ಲಿ ಇಲ್ಕಲ್ದಲ್ಲಿ ಕೂಡ ಒಂದು ಶಾಖೆ ನಮ್ದಿದೆ, ಇಲ್ಲಿ ಕಮತಿಯಲ್ಲಿ ಶಾಖೆ ಇದೆ, ಗುಳೇದಗುಡದಲ್ಲಿ ಕೂಡ ಶಾಖೆಯನ್ನು ಮಾಡಿದ್ದೀವಿ. ಹಾಗೆ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಬಹಳಷ್ಟು ಜನರ ಅಪೇಕ್ಷೆ ಇತ್ತು, ನಿಮ್ಮ ಮುಧೋಳಿಂದ ಹಿಂಗ್ ಬರ್ಬೇಕಾದ್ರೆ ಕಮತಿಗೆ ಬಂದಿರಿ, ಗುಳೇದಗುಡಕ್ಕೆ ಬಂದಿರಿ, ನಡು ನಮ್ಮನ್ ಬಿಟ್ಟು ಇಲ್ಕಲ್ಕ್ ಹೋಗಿರಿ, ಕೊಪ್ಪಳಕ್ಕೆ ಹೋಗಿರಿ, ನಮ್ಮನ್ನ ಯಾಕೆ ಉಳಿಸಿರಿ ಅಂತ ಹೇಳಿ ನಮ್ ಬಹಳಷ್ಟು ಸ್ನೇಹಿತರು ಹಿರಿಯರು ಕೇಳಿದಾಗ ಇಲ್ಲಿ ಒಂದು ಶಾಖೆ ಪ್ರಾರಂಭ ಮಾಡೋಣ ಅಂತ ಹೇಳಿ ಒಂದು ಎರಡು ವರ್ಷದಿಂದ ನಾವು ವಿಚಾರವನ್ನು ಇಟ್ಕೊಂಡು ಇವತ್ತು ಕಡ್ಪಟ್ಟೆನವ್ರು ನಮ್ದ ಬಿಲ್ಡಿಂಗ್ ಐತಿ, ಇಲ್ಲಿ ಸ್ಟಾರ್ಟ್ ಮಾಡ್ಬಿಡ್ರಿ ನೀವು ಅಂತಕ್ಕಂಥದ್ದು ಕೂಡ ಅವ್ರು ಹೇಳಿದಾಗ.
ಬರ್ತಕ್ಕಂಥ ದಿನಮಾನಗಳಲ್ಲಿ ತಮ್ಗ ಅನುಕೂಲಕ್ಕಾಗಿ ಈ ಸಹಕಾರಿ ಬ್ಯಾಂಕ್ ಕೆಲಸ ಮಾಡ್ತದೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನೀವೆಲ್ಲರೂ ಕೂಡ ಫೋನ್ ಮಾಡಿ ಹೇಳಿದ್ವಿ, ನಿಮ್ ಸಲಹಾ ಸಮಿತಿ ಒಳಗೆ ಹಾಕೋಬೇಕಂತೀವ್ರಿ, ನಿಮ್ ಸರ್ಕಾರ ಇರ್ಲಿ ಅಂತ ಕೇಳಿದಾಗ ಯಾರೂ ಅಲ್ಲೇನಿಲ್ಲ. ಏ ನಿರಾಣಿ ಅವ್ರ ಜೊತೆಗೆ ನಾವ್ ಇರ್ತೀವ್ರಿ, ನಿಮ್ ಜೊತೆಗೆ ನಾವ್ ಇರ್ತೀವಿ, ನಿಮ್ ಕೈ ಜೋಡಿಸ್ತೀವಿ, ಬಹಳ ಖುಷಿಯಾಗಿದೆ ನಮ್ಗೆ ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಸದಸ್ಯರು ಕೂಡ ಏನು ಅತ್ಯಂತ ಆತ್ಮೀಯಿಂದ ನಮ್ ಜೊತೆಗೆ ವಿಶ್ವಾಸ ಇಟ್ಟು ಇಲ್ಲಿ ಸಲಹಾ ಸಮಿತಿ ಒಪ್ಕೊಂಡಿದ್ದೀರಿ. ನೀವೆಲ್ಲರಿಗೂ ನಾನು ಸಂಸ್ಥೆಯ ವತಿಯಿಂದ ವೈಯಕ್ತಿಕವಾಗಿ ನೀವೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸಹಕಾರಿ ರಂಗದಲ್ಲಿ ಈ ಸಂಸ್ಥೆ ಕೆಲಸ ಮಾಡ್ತದ. ಇಲ್ಲಿ ನೀವು ಡಿಪಾಸಿಟ್ ಇಡೋರು ಇರ್ಬೋದು, ಸಾಲ ತೆಗೆದುಕೊಳ್ತಕ್ಕಂಥವ್ರು ಇರ್ಬೋದು. ಇದರ ಜೊತೆಗೆ ಕಷ್ಟ ಸದಸ್ಯರೆಲ್ಲ ನೀವು ಆಗಿರ್ತಕ್ಕಂಥವ್ರು ಇಡೀ ನಿರಾಣಿ ಸಮೂಹ ಸಂಸ್ಥೆಯ ಭಾಗ ಆಗಿ ನೀವು ಇರ್ತೀರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಆ ಸಂಸ್ಥೆಯಿಂದ ಏನೇ ಕೆಲಸ ಕಾರ್ಯಗಳಿದ್ರೆ, ಯಾರ್ಯಾರ ಅಪಾಯಿಂಟ್ಮೆಂಟ್ ಇರ್ತಿರ್ತಾವ, ಕಬ್ಬು ಕಸೋದಿರ್ತದೆ, ಬಿಲ್ ಬೇಕು ಕೊಡ್ಬೇಕಾಗಿರ್ತದ, ಗಾಡಿ ಬಾಡಿಗೆ ಮಾಡೋದಿರ್ತದ, ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ನೀವು ಮುಚ್ಚಿ ಬರ್ರಿ, ನಮ್ ಗಮನಕ್ಕೆ ಬರ್ರಿ, ಪ್ರಾಮಾಣಿಕವಾಗಿ ನಿಮ್ ಜೊತೆಗೆ ಇರ್ತೀವಿ, ನಿಮ್ ಈ ಸಂಸ್ಥೆ ಜೊತೆಗೆ ಇರ್ತೈತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹಾಗೆ ವಿಶಾಲ ಸೌಹಾರ್ದ ಸಂಸ್ಥೆ ಕೂಡ ಎರಡು ವರ್ಷದಲ್ಲಿ ಇವತ್ತು ಮುನ್ನೂರು ಕೋಟಿ ಅಷ್ಟು ಇವತ್ತು ಬಂಡವಾಳವನ್ನು ಸ್ವೀಕರಣೆ ಮಾಡಿದೆ. ಎರಡ್ನೂರು ಕೋಟಿಗಿಂತ ಹೆಚ್ಚು ಸಾಲವನ್ನು ಇವತ್ತು ನಾವು ವಿತರಣೆ ಮಾಡಿದೀವಿ. ಕಳೆದ ವರ್ಷ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ಪ್ರಾಫಿಟ್ ಆಗ್ಯದ. ಈ ವರ್ಷ ಒಂದೂವರೆ ಕೋಟಿಯಷ್ಟು ಕೂಡ ಈ ಸಂಸ್ಥೆ ಲಾಭದಾಯಕವಾಗಿ ನಡೀತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಕರೆದಾಗ ಬಹಳಷ್ಟು ಕೆಲಸ ಅನಿವಾರ್ಯ ಕಾರಣದಿಂದ ಅವರು ಇವತ್ತು ಹೈದರಾಬಾದ್ ಹೋಗ್ಬೇಕಾಗಿದೆ. ನಾನು ಸಂಸ್ಥೆಗೆ ನಾಳೆ ದಿವಸ ಬಂದು ಭೇಟಿ ಕೊಡ್ತೀನಿ, ನಾನು ನಿಮ್ ಜೊತೆಗಿದ್ದೀನಿ, ಪ್ರಾರಂಭ ಮಾಡ್ರಿ ಅಂತಕ್ಕಂಥ ಆಶೀರ್ವಾದ ನನಗೆ ಕಳೆದ ನಾಲ್ಕು ದಿವಸದಿಂದ ಹೇಳಿದರು. ಆ ನಿಟ್ಟಿನಲ್ಲಿ ಬರ್ತಕ್ಕಂಥ ನಿರ್ಮಾಣಗಳಲ್ಲಿ ಕೂಡ ಈ ನಮ್ಮ ಜಿಲ್ಲೆಯಲ್ಲಿ ಕೂಡ ಏನ್ ನಮ್ಮ ಕೋಸ್ಟಲ್ ಏರಿಯಾದಾಗ ಹೋಗಿ ಶಿಕ್ಷಣ ಪಡ್ಕೊಳ್ತೀವಿ. ಮಂಗಳೂರು ಅಲ್ಲಿ ಶಿಕ್ಷಣ ಬಹಳ ಚೆನ್ನಾಗಿದೆ, ಇಲ್ಲಿ ಶಿಕ್ಷಣ ಬಹಳ ನಮ್ಮ ಮಕ್ಕಳು ಎಲ್ಲಾರು ಅಲ್ಲಿಗೆ ಕಳಿಸಿಟ್ಟು ಬರ್ತೀವಲ್ಲ, ಅದನ್ನ ತಪ್ಪಿಸ್ತಕ್ಕಂಥ ವಸತಿ ಶಾಲೆಯನ್ನ ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ಬಡ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಗುಣಾತ್ಮಕ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನ ನೀಡ್ತಕ್ಕಂಥ ಕೆಲಸದಲ್ಲಿ ನಾವು ಬರ್ತಕ್ಕಂಥ ನಿರ್ಮಾಣಗಳಲ್ಲಿ ಇನ್ನಷ್ಟು ಹೆಚ್ಚು ಒತ್ತು ಕೊಡ್ತೀವಿ. ಯಾಕಂದ್ರೆ ಸಕ್ಕರೆ ಕಾರ್ಖಾನೆ ಯಾವ ಹಂತಕ್ಕೆ ಹೋಗಿದಾವ ಅಂದ್ರೆ, ದೇಶದಲ್ಲಿ ಇವತ್ತು ನಾವು ಮೂರನೇ ದೊಡ್ಡ ಸಕ್ಕರೆಯನ್ನು ಉತ್ಪಾದನೆ ಮಾಡ್ತಕ್ಕಂಥವ್ರು. ಹೈಯೆಸ್ಟ್ ದೇಶದಲ್ಲಿ ಎಷ್ಟು ಸಕ್ಕರೆ ಉತ್ಪಾದನೆ ಮಾಡ್ತಾ ಇದ್ದಾರೆ ಎಲ್ಲಾ ಕಂಪನಿಗಳಲ್ಲಿ ಲೆಕ್ಕ ತೆಗೆದ್ರೆ ಭಾರತ ದೇಶದ ನಾವು ಮೂರನೇ ಸ್ಥಾನದಲ್ಲಿ ಇದೀವಿ. ಇಥನಾಲದಲ್ಲಿ ನೀವು ನೆನಪಿಲ್ಲ, ಅದೇ ಏಷ್ಯಾ ಖಂಡಕ್ಕೂ ಫಸ್ಟ್ ಆದ್ರೂ ಏನು ಅಡ್ಡಿ ಇಲ್ಲ, ಅಷ್ಟರ ಮಟ್ಟಿಗೆ ನಾವು ಇವತ್ತು ಹೋಗಿದ್ದೀವಿ. ಇವತ್ತು ಭಾರತ ದೇಶಕ್ಕೆ ಫಸ್ಟ್ ಇದೀವಿ. ನಮ್ಮಲ್ಲಿ ಪ್ರೊಡಕ್ಷನ್ ಆಗ್ತದೆ. ಈ ವರ್ಷದ ಎಂಡಿಗೆ ನಾವು ನಲವತ್ತು ಲಕ್ಷಕ್ಕೆ ಹೋದಾಗ ನಾವು ಏಷ್ಯಾ ಖಂಡಕ್ಕೆ ಪ್ರಥಮವಾಗಿರ್ತೀವಿ ಅಂತಕ್ಕಂಥದ್ದು ಈ ಸಂದರ್ಭ ಹೇಳಿ, ಅಷ್ಟೇ ಅಲ್ಲದೆ ನಮ್ಮ ವಿಜಯ್ ನಿರಾಣಿ ಅವರು ಸಂಗಮೇಶ್ವರನ ಆಶೀರ್ವಾದ ಇರ್ತಾರೆ. ಬೇರೆ ದೇಶದವರು ಕೂಡ ಅವಂಗ ಇದ್ರ ಬಗ್ಗೆ ಡಿಬೇಟ್ ಮಾಡ್ಲಿಕ್ಕೆ, ಇದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಕರೀತಾರೆ. ಅವಂಗೆ ಹೋಗಕ್ ಆಗ್ತಾ ಇಲ್ಲ, ಬಿಟ್ಬಿಟ್ಟು ಅಡ್ಡಾಡ್ಬಾರ್ದು, ಆಮೇಲೆ ಭಾಷಣಕಾರ ಆಗಿ ಹೋಗೋದಾಗ್ಬಾರ್ದು, ಕೆಲಸ ಮಾಡ್ತೀವಿ ಅನ್ನೋರು ಹೇಳ್ಕತ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಉದ್ಯಮಗಳು ಪ್ರಾರಂಭ ಆಗಿದಾವ. ಇದನ್ನು ಕೂಡ ಬೇರೆ ಬೇರೆ ಕಾರ್ಖಾನೆಯಲ್ಲಿ ಕೂಡ ಅಳವಡಿಸಿಕೊಳ್ತಾರೆ. ಅದರಿಂದ ರೈತರ ಉತ್ಪನ್ನ ದ್ವಿಗುಣ ಆಗಲಿಕ್ಕೆ ಸಾಧ್ಯ ಆಗ್ತದೆ, ಇನ್ನಷ್ಟು ಕಬ್ಬು ಬೆಳಿಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಾರ್ಖಾನೆಯಲ್ಲಿ ಕೂಡ ಈ ವ್ಯವಸ್ಥೆ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು ಗಮನದಲ್ಲಿ ಇಟ್ಕೊಂಡು, ಬರೀ ನಾವು ಸಕ್ಕರೆಯಿಂದ ಅಷ್ಟೇ ಇಥನಾಲ್ ಮಾಡೋದು ಆಗ್ಬಾರ್ದು ಅಂತ ತಿಳ್ಕೊಂಡು ರೈತರು ಬೆಳೆದಿರ್ತಕ್ಕಂಥ ಗೊಂಜಾಳ ಆಗಿರ್ಬೋದು, ಜೋಳ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಇವತ್ತ ಯಾವುದೇ ಅಕ್ಕಿ ಅಕ್ಕಿ ಭತ್ತ ಇರ್ಬೋದು, ಇದರಿಂದ ಕೂಡ ಇವತ್ತು ಇಥನಾಲ್ ಮಾಡ್ತಕ್ಕಂಥ ವ್ಯವಸ್ಥೆ ಬೇರೆ ಬೇರೆ ಪ್ರಾರಂಭ ಆಗಿದಾವ. ನಮ್ಮ ಮೂರು ಫ್ಯಾಕ್ಟರಿಯಲ್ಲಿ ಕೂಡ ಇವತ್ತು ಈ ಧಾನ್ಯಗಳಿಂದ ಇಥನಾಲ್ ಮಾಡ್ತಕ್ಕಂಥದ್ದನ್ನ ಚಾಲೂ ಮಾಡಿದ್ವಿ. ದಿವಸ ಬಹಳಷ್ಟು ಜನ ಅಗೋರಿಗಳು ಮತ್ತು ನಾಗಾ ಸಾಧುಗಳು ಪೂಜ್ಯರಿದ್ರು. ಅವತ್ತಿನ ದಿವಸ ಅದಕ್ಕೆ ಚಾಲನೆಯನ್ನು ಕೂಡ ನಾವು ಮುಧೋಳದಲ್ಲಿ ಕೊಟ್ಟಿದ್ದೀವಿ. ಬರ್ತಕ್ಕಂಥ ಅಕ್ಟೋಬರ್ ತಿಂಗಳಿಂದ ನಾವು ಗೊಂಜಾಳ ಮತ್ತು ಇದರಿಂದ ಇಥನಾಲ್ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲಿ ಪ್ರಾರಂಭ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ, ಅವಾಗ ಏನಾಗ್ತದೆ ಅಂದ್ರೆ ಸಹಜವಾಗಿ ಇವತ್ತು ಗೊಂಜಾಳ ಇರ್ಲಿ, ಭತ್ತ ಇರ್ಲಿ, ಕಾಳು ಕಡಿ ರೇಟು ಹೆಚ್ಚಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವೆಲ್ಲ ಇವತ್ತು ಬರೇ ಊಟಕ್ಕೆ ಉಪಯೋಗ ಮಾಡ್ತಿದ್ವಿ ನಾವು ಇವತ್ತೆಲ್ಲ ಗೋಧಿ ಅದು ಆಹಾರ ಪದಾರ್ಥ ಮಾತ್ರ ಉಪಯೋಗ ಆಗ್ತಿತ್ತು. ಈಗ ಅದು ಇಂಡಸ್ಟ್ರಿಯಲ್ ಪದಾರ್ಥ ರಾ ಮಟೀರಿಯಲ್ ಆಗಿ ಬಂದಾಗ ಸಹಜವಾಗಿ ಇದರ ಮಾರುಕಟ್ಟೆ ರೇಟ್ ಹೆಚ್ಚಾಗ್ತದೆ, ಅವ್ರ ರೈತರು ಕೂಡ ಅನುಕೂಲ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾ ಬ್ಯಾಂಕಿನ ವಿಚಾರ ಬಿಟ್ಟು ಬೇರೆ ಬೇರೆ ಮಾತಾಡ bank, D C C bank, Apex bank, nationalise bank ಕೂಡ ನಮ್ಮ ಸಹಕಾರ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಸಂಸ್ಥೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ತಾವೆಲ್ಲರೂ ಆ ಕಡೆ ಬಂದಾಗ ಕಾರ್ಖಾನೆ ಒಮ್ಮೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ತಾವೆಲ್ಲರೂ ಗಮನಿಸ್ರಿ. ಆ ಮುಧೋಳ ಕಡೆ ಬಂದಾಗ, ಜಮಖಂಡಿ ಬಂದಾಗ, ಬದಾಮಿಗೆ ಬಂದಾಗ ಆ ಕಾರ್ಖಾನೆಗಳನ್ನ ಗಮನಿಸಿದಾಗ ತಮಗೂ ಕೂಡ ಪ್ರೇರಣೆ ಆಗ್ತದೆ. ಉಪಯೋಗವನ್ನು ಸಹಕಾರವನ್ನ ನಿರಾಣಿ ಸಮೂಹ ಸಂಸ್ಥೆ ಸಹಕಾರವನ್ನ ನಮ್ಮ ಹುನಗುಂದ ಭಾಗದ ಜನತೆಗೆ ಕೂಡ ಆಗಲಿ ಅಂತಕ್ಕಂಥ ಅಪೇಕ್ಷೆಯೊಂದಿಗೆ ಈ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ಬ್ಯಾಂಕ್ಗಳನ್ನು ಹುಟ್ಟಿ ಅನೇಕ ಕೆಲಸಗಳನ್ನು ಇವತ್ತಿನ ದಿವಸ ಸಮಸ್ತ ನಾಗರಿಕರಿಗೆ ಸಹಾಯ ಸಹಕಾರವನ್ನು ಮಾಡಿರ್ತಕ್ಕಂಥ ಪರಂಪರೆಯನ್ನು ನಾವೆಲ್ಲ ನೋಡ್ತಾ ಹೋಗ್ತಾ ಇದ್ದೀವಿ. ಮೇಲೆ ಇವತ್ತ ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರವೂ ಸಹಿತ ಅವರ ಸೇವೆಯನ್ನು ಗುರುತಿಸಿರ್ತಕ್ಕಂಥ ಜನ ಇವತ್ತ ಗೌರವಿಸ್ತಾ ಇದೆ. ಇಂಥ ಒಂದು ಸೌಹಾರ್ದ ಪತ್ತಿನ ಸಹಕಾರ ನಮ್ಮ ಹುನಗುಂದ ಪಟ್ಟಣದೊಳಗೆ ನೂತನವಾಗಿ ಪ್ರಾರಂಭಗೊಂಡಂತ ಈ ಸೌಹಾರ್ದ ಬ್ಯಾಂಕಿನ ಎಲ್ಲ ನಮ್ಮ ಪಟ್ಟಣದ ಹಾಗೂ ಸುತ್ತಮುತ್ತಲ ಗ್ರಾಮದ ಸಮಸ್ತ ಸದ್ಭಕ್ತರು ಸಹಾಯ ಸಹಕಾರವನ್ನು ಪಡೆದು ಇವತ್ತು ಅನೇಕ ಬ್ಯಾಂಕ್ ನಾವೆಲ್ಲ ನೋಡ್ತೀವಿ, ಎಷ್ಟು ದಿವಸ ಇರ್ತಾವೋ ಎಷ್ಟು ದಿವಸ ಹೋಗ್ತಾವೋ ಗೊತ್ತಿಲ್ಲ. ಹಾಗೆ ತೆಗೆದುಕೊಳ್ಳೋರು ಸಹಿತ ಬಹಳ ಪ್ರೀತಿಯಿಂದ ಬಂದು ತೆಗೆದುಕೊಳ್ಳುವಂತೊಳಗ ಅಲ್ಲಿ ಅವ್ರ ವಸೂಲಿ ಹೆಚ್ಚು ಇವ್ರ ವಸೂಲಿ ಹೆಚ್ಚು ರೊಕ್ಕ ತೆಗೆದುಕೊಂಡು ಹೋಗುವಂಥದ್ದು ನೋಡ್ತೀವಿ. ಆದ್ರೆ ತುಂಬುವಾಗ ಸಹಿತ ನಾವು ಅದನ್ನು ಯಾವ ರೀತಿಯಾಗಿ ತೆಗೆದುಕೊಳ್ತಾ ಇದ್ವಿ ಆ ರೀತಿಯಾಗಿ ನಾವು ತುಂಬಿಕೊಂಡೇವಪ್ಪ ಅಂತಂದ್ರ ಬ್ಯಾಂಕಿಂದ ಅನೇಕ ಸಹಾಯ ಸಹಕಾರ, ಬಡವರು ಇರ್ಬೋದು, ರೈತರು ಇರ್ಬೋದು, ಮಹಿಳೆಯರಿರ್ಬೋದು, ಕರಕುಶಲದವರು ಇರ್ಬೋದು, ಕಾರ್ಮಿಕರಿರ್ಬೋದು, ಇವೆಲ್ಲ ಬಹಳ ಅನುಕೂಲ ಮಾಡ್ತದೆ. ಸರ್ಕಾರ ಇವತ್ತು ಬ್ಯಾಂಕಿನ ನಾವು ತೆಗೆದುಕೊಳ್ಳಕ್ ಹೋಗ್ಬೇಕಾದ್ರೆ ಬಹಳ ಕಷ್ಟ ಪಡ್ಬೇಕು. ಆದ್ರೆ ಸೌಹಾರ್ದ ಬ್ಯಾಂಕಿನೊಳಗೆ ನೀವು ತೆಗೆದುಕೊಳ್ತಪ್ಪ ಅಂತಂದ್ರೆ ಪ್ರೀತಿ ವಿಶ್ವಾಸದಿಂದ ಈ ಬ್ಯಾಂಕ್ಗಳು ನಡೀತಾ ಇದ್ದಾವೆ. ಅಂತ ಪ್ರೀತಿ ವಿಶ್ವಾಸದಿಂದ ಇವತ್ತು ನೂರಾರು ಬ್ಯಾಂಕ್ಗಳು ನಮ್ಮ ನಿರಾಣಿ ಬಂಧುಗಳು ಇವತ್ತ ಸಮಾಜ ಸೇವೆ, ಬಹುಶಃ ಬ್ಯಾಂಕ್ ರೂಪ ರೂಪದೊಳಗಿರ್ಬೋದು, ಶುಗರ್ ಫ್ಯಾಕ್ಟರಿ ರೂಪದೊಳಗಿರ್ಬೋದು, ಸ್ಕೂಲ್ ರೂಪದೊಳಗಿರ್ಬೋದು, ನಮ್ಮಿಂದ ಏನಾದ್ರೂ ಒಂದು ಸಮಾಜಕ್ಕೆ ಕೆಲಸ ಕೊಡಬೇಕು ಎಂತಕ್ಕಂಥ ಪ್ರೀತಿಯಿಂದ ಸಾರ್ವತ್ರಿಕವಾಗಿ ಅವರು ಸೇವೆ ಮಾಡ್ತಾ ಇದಾರಪ್ಪ ಅಂತಂದ್ರ ಬಹುಶಃ ಅವ್ರ ತಂದೆ ತಾಯಿಯವರು ಮಾಡಿರ್ತಕ್ಕಂಥ ಒಂದು ಪ್ರೀತಿ ಹಾಗೂ ಒಂದು ಭಕ್ತಿಯಿಂದ ಅವರೆಲ್ಲ ಸುಪುತ್ರರು ಸೇರಿ ಸಮಾಜ ಸೇವೆ ಮಾಡೋದು ನೋಡಿದ್ರ ಬಹಳ ಸಂತೋಷ ಅನಿಸ್ತಾ ಇದೆ. ಅವಾಗೆಲ್ಲ ರಾಜಾಶ್ರಯ ಫೌಂಡೇಶನ್ ಸಂಸ್ಥೆ ಇರ್ತಕ್ಕಂಥ ನಾವೆಲ್ಲ ಅರ್ಥ ಮಾಡ್ಕೊಂಡು ಅದಕ್ಕೆಲ್ಲ ಸಹಾಯ ಸಹಕಾರ ಪ್ರೀತಿ ಗೌರವಿಸಿ ಅವರ ಒಂದು ಮಾರ್ಗದರ್ಶನದೊಳಗೆ ಅನೇಕ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗದಿರ್ಬೋದು, ಮ್ಯಾನೇಜರ್ ಇರ್ಬೋದು, ಎಲ್ಲ ಗೌರವಾನ್ವಿತ ಸದಸ್ಯರು ಸಹಿತ ಅದರೊಳಗೆ ಜವಾಬ್ದಾರಿಯನ್ನು ಹೊತ್ತುಕೊಂಡು ಈ ಎಲ್ಲ ಕೆಲಸವನ್ನು ಯಶಸ್ವಿಯಾಗಿ ನೆರವೇರಿಸ್ತಾ ಇದ್ದೀರಿ ಅಂತಕ್ಕಂಥ ಭಗವಂತನಲ್ಲಿ ಪ್ರಾರ್ಥಿಸಿ, ಆ ಅನಿವಾರ್ಯವಾಗಿ ನಾವು ಬೇರೆ
ತಮ್ಮ ದಿವ್ಯಾಸನ ಮಾಡಿದ್ದಾರೆ. ಅವರು ಈಗ ಈ ವೇದಿಕೆಯನ್ನು ಉದ್ದೇಶಿಸಿ ತಮ್ಮ ಆಶೀರ್ವಾದವನ್ನು ದಯಪಾಲಿಸಬೇಕು ಹಾಗೆ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಶ್ರೀ ಗುರು ಪುರುಷರಾದ ಲಿಂಗೈಕ್ಯ ಹಾನಗಲ್ಲ ಗುರು.
ಗುರು ಬಸವಲಿಂಗಾಯ ನಮಃ. ಓಂ ಗುರು ಬ.
ಧನ್ಯವಾದಗಳು ಮಾನ್ಯ ಶಾಸಕರಿಗೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ.